ಮ್ಯಾನೇಜರ್ ನಾವು. ಸುಮಾರು ರಾಜಣ್ಣ, ನಾವು ರಾಜ ತಗೊಂಡಿದ್ದಿಲ್ಲ ಅವ್ರಿಗೆ, ರಾಜಣ್ಣ ಅಂತಿದ್ವಿ. ಅವರು ಒಬ್ಬ ಸ್ನೇಹಮಯ ಜೀವರಿ. ಮುಸಲ್ಮಾನರಿದ್ದರೂ ಕೂಡ ಈ ಪುಟ್ಟಯ್ಯರ ಮಠಕ್ಕೆ ಬಂದು ಅಲ್ಲಿ ವಿಭೂತಿ ಹಚ್ಚೋರು, ಮತ್ತು ಇಲ್ಲಿ ಬಂದು ನಮಾಜ್ ಮಾಡೋರು. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನಾವು ಆಸಕ್ತಿರೋದು ಏನು ಅಣ್ಣವ್ರ ನಿಮಗೆ ಯಾರು ಯಾಕಂತಿದ್ದೀನಿ ನಾನು. ಇಲ್ರಿ, ತಕ್ಕ ಸಮಯ ಇರ್ಬೇಕದು. ನಾವೆಲ್ಲ ಕಡೆ ಇರೋ ಕಲಾವಿದರು, ನಮ್ಮ ಜಾತಿ ಇಲ್ಲ. ಅದಕ್ಕೊಬ್ರು ಹಿಂದೂ ಅದಾರ, ಒಬ್ರು ಮುಸಲ್ಮಾನರು ಅದಾರ. ಇಬ್ಬರು ಒಂದೇ ಹೆಸರಿನಲ್ಲಿ ಪ್ರೇಮ ಅಂತಿದ್ದೆ ನಾವು ನೋಡ್ತೇನೆ ರೀ, ಶೆಟ್ರ್ ಅಂತಿದ್ರು ನಮ್ಗೆ. ಇಷ್ಟು ನಕಲಿ ಮಾಡ್ತಿದ್ವಿ ನಾವು. ಅದು ಒಂದು ಸನ್ನಿವೇಶ ಹೇಳ್ಬೇಕು ಬಯಸ್ತೇನೆ ಈ ವಿಷಯದೊಳಗೆ. ಒಮ್ಮೆ ನಾವು ಪುಟ್ಟಯ್ಯರ ಪರಮ ಭಕ್ತರು. ಸುಮಾರು ಅರವತ್ತು ವರ್ಷದಿಂದ ನನ್ನ ಮಠದ ಒಡನಾಟಿದೆ. ನಮ್ಮ ತಾಯಿಯವರೆಲ್ಲರೂ ಭಕ್ತರು. ಇವರು ಅಲ್ಲಿ ಹುಟ್ಟಿ ಬೆಳೆದವರು, ಅಲ್ಲೇ ಬೆಳೆದಂಥವ್ರು ಅವ್ರ ಆಶೀರ್ವಾದದಿಂದ. ಒಮ್ಮೆ ಅಜ್ಜಾರು ಕುಂತಾಗ ಒಬ್ಬರು ಅಭಿಮಾನಿ ಹೇಳಿದ್ರು, ಏ ರಾಜು ಬಂದ ನೋಡ್ರಿ, ಆಶೀರ್ವಾದ ಮಾಡ್ತಾರೆ ಅಂತಿದ್ರು ಅವರು. ಪುಟ್ಟಯ್ಯದವ್ರು ಹೇಳಿದ್ರು ಅವರಿಗೆ, ಅವ್ನಿಗೆ ಯಾಕೆ ಆಶೀರ್ವಾದ ಮಾಡ್ದ, ಅವನು ಇರೋದು ರಾಜ ಅದಾನ, ರಾಜ ಆಗಿ ಮರಿತಾನವ ಅಂತ ಈ ಬ್ರಹ್ಮನ್ ಮಾತಾಡಿದ್ರು. ಮತ್ತು ಅವ್ರ ಮಾತು ಸುಳ್ಳಾಗಿಲ್ರಿ. ಈಗ ಇದನ್ನ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಹಿಂದೂ ಮತ್ತು ಮುಸ್ಲಿಂ ನಾವು ಅನ್ಯ ಭಾಷೆ ಅಲ್ಲ, ನಮ್ಮ ಮನ ಮಾನವ ಜಾತಿ ನಮ್ಮದು. ಇವರು ಕಲಾವಿದ ಜೊತೆ ನಾವು ನಾನು ಮಾನವ ಜಾತಿ ಅಂತ ನಾ ಹಿಂದೂ ಇರ್ಬೋದು, ಅವ್ರು ಮುಸ್ಲಿಮ್ಸ್ ಇರ್ಬೋದು. ನಾವೇನು ಅಪ್ಲಿಕ್ ಜನ ಬಿಟ್ಟು ಬಂದಿಲ್ಲ ಇಲ್ಲಿ. ಅದು ಸಮಾಜದೊಳಗೆ ನಾವೆಲ್ಲರೂ ಕೂಡಿ ಇರೋಣ, ಭಾವೈಕ್ಯತೆ ಮೆರೋಣ, ರಾಜಣ್ಣನೊಂದು ಆಶೆ ಆಶಿಸು ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
ಆ.